ನಮಸ್ಕಾರ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಲವಂಗವನ್ನು ಬಳಸಿ ಮಾಡುವಂತಹ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಪ್ರಯೋಗ ಮಾಡುವುದರಿಂದ ನೀವು ಪ್ರೀತಿಸಿದವರು ನಿಮ್ಮನ್ನು ತುಂಬ ಬೇಗ ನಿಮ್ಮನ್ನು ಪ್ರೀತಿಸಲು ಶುರು ಮಾಡುತ್ತಾರೆ. ಅವರು ನೀವು ಹೇಳಿದಂತೆ ಕೇಳುತ್ತಾರೆ. ಈ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡುವುದರಿಂದ ನೀವು ಇಷ್ಟಪಟ್ಟವರು ನಿಮಗೆ ವಶವಾಗುತ್ತಾರೆ. ವೀಕ್ಷಕರೇ, ಈ ವಶೀಕರಣ ತಂತ್ರವನ್ನು ಮಲಗುವ ಮುನ್ನ ಮಾಡಬೇಕಾಗುತ್ತದೆ. ಈ ಪ್ರಯೋಗವನ್ನು ಹೇಗೆ ಮಾಡುವುದು ತಿಳಿಯೋಣ. ಒಂದು ಲವಂಗವನ್ನು ತೆಗೆದುಕೊಂಡು ಬಾಯಲ್ಲಿ ಇಟ್ಟುಕೊಂಡು ನಾವು ತಿಳಿಸುವ ಈ ಮೂರು ಮಂತ್ರಗಳನ್ನು ಹೇಳಬೇಕಾಗುತ್ತದೆ. ಮಂತ್ರಗಳು ಹೀಗಿವೆ: ಮೋಹಿನಿ, ಸೋಹಿನಿ ಹಾಗೂ ಕುಮ್ನಿ. ಈ ಮೂರು ಮಂತ್ರಗಳನ್ನು ಹೇಳಿದ ನಂತರ ಲವಂಗವನ್ನು ತೆಗೆದು ನೀವು ವಶ ಮಾಡಬೇಕೆಂದಿರುವವರನ್ನು ನೆನೆಸಿಕೊಳ್ಳುತ್ತಾ ನಿಮ್ಮ ಹಾಗೂ ಅವರ ಹೆಸರನ್ನು ಹೇಳುತ್ತಾ ಸುಟ್ಟು ಹಾಕಬೇಕು ಅಥವಾ ಮಣ್ಣಿನಲ್ಲಿ ಹೂತು ಹಾಕಬೇಕು. ಹೀಗೆ ಮಾಡಿದ ಕೆಲವು ಗಂಟೆಗಳಲ್ಲೇ ಇದರ ಪರಿಣಾಮ ಶುರುವಾಗುತ್ತದೆ.